ಎಲ್ಲರಿಗೂ ನಮಸ್ಕಾರ, ನಾನು ಶಾಂತ ಭಟ್. ನಮ್ಮನೇಲಿ ಹೊಲಿಗೆ ಮಿಷನ್ ತಕೊಂಬಂದು ಉಷಾ ಎಲ್ಲರ ಕೈಲೂ ಹಂಚ್ಕೊಂಬನ ಹಾಕ್ಕೊಂಡು ನೋಡುವ ನೋಡಿ ವಿಡಿಯೋ ಮಾಡ್ತಾ ಇದ್ದೆ. ಎಲ್ಲರ ಮನೇಲೂ ಇದ್ದೇ ಇರ್ತು ಹಿಂದಿನ ಕಾಲದ 40 ವರ್ಷದ ಹಿಂದೆ ದರ್ಬಿ ಮಿಷನ್ ಚಲೋ ಬತ್ತಿಪ್ಪದು. ನಾವು ಹೊಲಿಯೋದೇ ಸುಮಾರು ದಿನ ಆಗಿತ್ತು, ಅದು ಹಾಳಾಗೊತ್ತು. ಅದಕ್ಕೆ ಈಗ ಬೇರೆ ಮಿಷನ್ನು ಉಷಾ ಮಿಷನ್ ತಕೊಂಬಂದ. ಹುಬ್ಬಳ್ಳಿ ಪೇಟೆ ಎಲ್ಲ ತಿರುಗಿ ಮಗ ಅಲ್ಲೆಲ್ಲ ಸ್ವಲ್ಪ ಹಂಚಿಗೆ ಸಿಕ್ಕಿತ್ತಡ ಅಂಗಡಿ ಕಡೆಗೆ ತಕೊಂಬಂದ ಉಷಾ ಮಿಷನ್. ಕೆಳಗಿನ ಭಾಗ ದರ್ಬಿದೆಯ, 40 ವರ್ಷದ ಹಿಂದದ್ದು, 82ನೇ ಇಸ್ವಿದು, 1900. ಎಷ್ಟು ಚಲೋ ಇದ್ದು, ಇನ್ನು 50 ವರ್ಷ ಆದರೂ ಹಾಳಾಗ್ತಿಲ್ಲ ಅದು, ಅಷ್ಟು ಚಲೋ ಇದ್ದು. ಮನೇಲೊಂದು ಮಿಷನ್ ಇದ್ದರೆ ಚಲೋ ಆಗ್ತು. ಮೊಬೈಲ್ ಹಂಗೊಂದು ಗೆಳತಿನ, ಇದು ಒಂದು ನಮ್ಮ ಗೆಳತಿನೇ ಆಗಿರ್ತು ಹೆಂಗಸರಿಗಂತೂ ಅಂತಾರೆ. ಹೊಸ ಲಂಗ ನೈಟಿ ಎಲ್ಲ ತಂದಿದ್ದೆಯ, ಹೊಲ್ಕೊಂಬ್ಲೆ ಹೊಲ್ಕೊಳ್ಳೋದ್ರೆ ಹೊಲಿಗೆನೇ ಬಿಡ್ಸಿ ಹೋಗ್ತು. ಅದಕ್ಕೆ ಮನೇಲೊಂದು ಮಿಷನ್ ಇದ್ದರೆ ಒಂದು ಒಳ್ಳೆ ಗೆಳತಿ ಇದ್ದಂಗೆ. ಹೊಲಿಯೋದು ಅಂದರೂ ಒಂದು ಖುಷಿನೇ, ಇಂಟ್ರೆಸ್ಟ್ ಇದ್ದಕ್ಕೆ. ಎಲ್ಲ ಐಟಮು ಕೊಟ್ಟಿದ್ದ, ಟೇಪು, ಬಾಬಿನ್ ಕೇಸು ಇದೆ, ಸ್ಕ್ರೂ ಡ್ರೈವರು, ಬಾಬಿನ್ನು, ಕಡೆ ಕಾಜು ಮಾಡುವಂಥ ಇದು. ಇನ್ನು ಕಲ್ತ್ಕೊಳ್ಳೋದು. ಮೊದಲೆಲ್ಲ ಕಾಜು ಮಾಡೋದೆಲ್ಲ ಗೊತ್ತಿದ್ದಿತ್ತಲ್ಲ ಇದು ಮಿಷಿನಲ್ಲಿ, ಕೈಯಲ್ಲೇ ಮಾಡ್ತಿದ್ದೋ ಮೊದಲೆಲ್ಲವ. ಈಗ ನೋಡ ಕಲ್ತ್ಕೊಂಬಲು ಬತ್ತ ಅಂತದೋಳಿ ಎಷ್ಟು ಕಷ್ಟ ಇದ್ದನ ನೋಡ ಹಾಕ್ಕೊಂಡು ಎಲ್ಲ ತಕೊಬಂದು ಎಂತಾರು ಅದು ಇದು ಇದ್ರೆ ಹೊಲ್ಕೊಂಬ್ಲಾಗ್ತು ಹಾಕ್ಯಂಡು ತಕೊಬಂದು.
ಎಲ್ಲ ಗೆಳತಿಯಕ್ಕಗೂ thanks. Subscribe ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಮೊದಲು ಲೈಕ್ ಬೇಕಾದ್ದು ಎಲ್ಲ ವೀಡಿಯೋಕ್ಕೂ. ಲೈಕ್ ಮಾಡಿ. ವಿಡಿಯೋ ಮಾಡೋದು ಅಂದರೆ ರಾಶಿ ಖುಷಿ ನನಗೆ, ಅದಕ್ಕೆ ಮಾಡ್ತಾಯಿದ್ದೇನೆ. ಅಡ್ಡಿಲ್ಲ, ಮುಂದಿನ ವಿಡಿಯೋದಲ್ಲಿ ಸಿಕ್ಕುವನ. ಹಾಂ.